ನಾವು ಮತ್ತು ನಮ್ಮ ಕಾರ್ಯಕರ್ತರು ಇಡೀ ಕ್ಷೇತ್ರ ತುಂಬ ಎಷ್ಟು ನಮಗೆ ಸಾಧ್ಯದನೋ ಅಷ್ಟು ಪ್ರವಾಸಗಳನ್ನು ಮಾಡಿರ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಇವತ್ತು ಕೊನೆಯ ದಿನ. ನಾನು ನನ್ನ ಮತದಾರರಿಗೆ ವಿನಂತಿ ಮಾಡ್ಕೊಳ್ಳೋಕೆ ಬಯಸ್ತೇನೆ. ಏನಪ್ಪ ಅಂತಂದರೆ, ತಾವೆಲ್ಲರೂ ಮತದಾರರು ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಪ್ರತಿಯೊಬ್ಬ ಮಹಿಳೆಯರಾಗಿರ್ಬೋದು, ತರುಣರಾಗಿರ್ಬೋದು ಅಥವಾ ಯಜಮಾನರಾಗಿರ್ಬೋದು, ತಾವು ಪ್ರತಿಯೊಬ್ಬರು ಹೋಗಿ ಮತಗಟ್ಟೆಯಲ್ಲಿ ಮತ ಚಲಾಯಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂಥೇಳಿ ಅವರೆಲ್ಲರಿಗೂ ಕೂಡ ನಾನು ಅತ್ಯಂತ ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ಳಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ನಮ್ಮ ಪಕ್ಷದ ಬೂತ್ ಮಟ್ಟದ ಕಾರ್ಯಕರ್ತರು ಏನದಾರ, ಅವರು ಕೂಡ ತಮ್ಮ ಬೂತ್ ಮಟ್ಟದಲ್ಲಿ ಎಲ್ಲ ಕಾರ್ಯಕರ್ತ, ಎಲ್ಲ ಮತದಾರರನ್ನು ಕರ್ಕೊಂಡು ಬಂದು ವೋಟ್ ಹಾಕಿಸ್ತಕ್ಕಂಥ ಪ್ರಯಾಸ ಮಾಡಬೇಕು ಅಂಥೇಳಿ ಅವ್ರಿಗೂ ಕೂಡ ನಾನು ವಿನಂತಿಯನ್ನು ಮಾಡಿಕೊಂಡು, ಅತ್ಯಂತ ಬಿಸಿಲು ನೋಡ್ರಿ, ಎಂದೂ ಕಾಣದಂಥ ಬಿಸಿಲು ಇವತ್ತದ. ಈ ವರ್ಷ ಸುಮಾರು 41ರ ಮೇಲೆ ಎಂದೂ ಹೋದದ್ದು ನಾನಂತೂ ನೋಡಲಿಲ್ಲ. ಈ ಸಲ 43, 44 ಡಿಗ್ರಿ ಬಿಸಿಲದ. ಇಂಥ ಬಿಸಿಲಿನಲ್ಲೂ ಕೂಡ ಜನ ಬಂದು ಮತ ಹಾಕಬೇಕು ಅಂಥೇಳಿ ನಾನು ವಿನಂತಿ ಮಾಡ್ಕೋತೀನಿ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಅತ್ಯಂತ ಕಳಕಳಿ ವಿನಂತಿ ನಮ್ಮ ಮತದಾರರಿಗೂ ಮತ್ತು ನನ್ನ ಪಕ್ಷದ ಕಾರ್ಯಕರ್ತರಿಗೂ ವಿನಂತಿಯನ್ನು ನಾನು ಮಾಡ್ಕೋತೀನಿ.
ಸರ್, ಈಗ ಕಾಂಗ್ರೆಸ್ ಅಭ್ಯರ್ಥಿ ನಿಮ್ಮ ಮೇಲೆ ಒಂದಷ್ಟು ಆರೋಪಗಳನ್ನು ಮಾಡಿದ್ದಾರೆ, ಅದರ ಬಗ್ಗೆ ಏನು?
ಅಲ್ಲ ರೀ, ನಾನು ಕಾಂಗ್ರೆಸ್ ಅಲ್ಲ, ಪತ್ರಿಕೆಯಲ್ಲಿ ನಾನು ನೋಡಿದ್ದೀನಿ, ಕೆಲವೊಂದು ಪತ್ರಿಕೆಗಳಲ್ಲಿ ನೋಡಿದ್ದೀನಿ ಆರೋಪ ಮಾಡೋದು. ಅವರು ಆರೋಪ ಮಾಡೋದು ಬಹಳ ಸುಳ್ಳದ. ನಾನು ಯಾರ ಮೇಲೂ ಆರೋಪ ಮಾಡ್ಲಿಕ್ಕೆ ಹೋಗೋದಿಲ್ಲ, ಆದರೆ ಹೇಳಿದ್ದಂತೂ ನಿಜ. ನಮ್ಮ ಪಕ್ಷದ ಅಭ್ಯರ್ಥಿ ಅನ್ನೋದು ಕಾಂಗ್ರೆಸ್ ಅಭ್ಯರ್ಥಿಗೆ ಬಗ್ಗೆ ಹೇಳಿದ್ದಂತೂ ನಿಜ. ಅದು ನನ್ನ ವೈಯಕ್ತಿಕ ವಿಚಾರದಿಂದ ನಾನು ಹೇಳಿಲ್ಲ. ಕ್ಷೇತ್ರದಲ್ಲಿ ನಾನು ಪ್ರವಾಸ ಮಾಡುವಾಗ ಎಲ್ಲ ಮುಂದುವರೆದಿರ್ತಕ್ಕಂಥ ಸಮಾಜದ ಜನ ಬಂದು ನನ್ನ ಹತ್ತಿರ ಹೇಳೋದು, ಇಲ್ಲ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಮಾಡ್ತೇವೆ, ಮೋದಿಯವ್ರಿಗೆ ಮಾಡ್ತೇವೆ, ಮೋದಿನಿಗೂ ಓಟ್ ನಾವು ಮಾಡ್ತೇವೆ ಅಂತಕ್ಕಂಥ ಮಾತು ಅವರು ಹೇಳ್ಯಾರ. ಅದು ಅಲ್ರಿ ಗೌಡ್ರ, ನೀವು ಓಟ್ ಮಾಡಬೇಕು ಅಂತ ನಾವು ನೀವೇನು ಹೇಳೋದು ಬೇಡ ನಮಗೆ, ನಾವೇ ಮಾಡ್ತೇವೆ. ನಮಗೂ ಕೆಲವೊಂದು ಸಮಸ್ಯೆಗಳದಾವ. ಯಾಕಂತಂದ್ರೆ ಇವರು ನಮ್ಮ ರಾಜು ಆಲ್ಗೂರ್ ಅವರು DSS ಹಿಂದೆ ಇದ್ದ ಬಂದವರು, ಅವ್ರು ಒಳ್ಳೆಯವರು ಅದಾರ. ಆಮೇಲೆ ನನಗೂ ಕೂಡ DSS ಬಗ್ಗೆ ತುಂಬ ಅಭಿಮಾನ ಅದ, ನನಗೆ ಗೌರವ ಅದ. ಯಾಕಂದ್ರೆ ನಾನು ಅದೇ ಸಮಾಜದಿಂದ ಬಂದಿರತಕ್ಕಂಥ ವ್ಯಕ್ತಿ, ನನಗೆ ತುಂಬ ಗೌರವ ಅದ. ಆದ್ರೆ ಆ ಜನಗಳಿಗೆ ಏನಾಗ್ಯದ ಅಂದ್ರೆ, ರಾಜು ಆಲ್ಗೂರ್ ಅವರು ಒಳ್ಳೆಯವ್ರು ಇರ್ಬೋದು ರೀ, ಆದ್ರೆ ರಾಜು ಆಲ್ಗೂರ್ ಅವ್ರ ಹಿಂದಿರ್ತಕ್ಕಂಥ ಕಾರ್ಯಕರ್ತರು ನಮಗೆ ತೊಂದರೆ ಮಾಡ್ಯಾರು, ಇವಾಗ ಗೆದ್ದು ಬಂದರ ಅನ್ನೋದು ಭಯ ನಮ್ಮ ಮನಸ್ಸಿನಲ್ಲಿ ಅದ ಅಂಥೇಳಿ ಹೇಳಿದ್ದಂತೂ ನಿಜಪ್ಪ. ಅದಕ್ಕಾಗಿ ಆ ಮಾತನ್ನು ಈ ಸಂದರ್ಭದಲ್ಲಿ ನಿಮ್ಮ ಪತ್ರಿಕೆಯಲ್ಲಿ ನೋಡಿದ್ದೀನಿ, ಅದನ್ನು ನೋಡಿ ನಾ ಹೇಳಿದ್ದೀನಿ. ಆಮೇಲೆ ಇನ್ನೊಂದೇನು, ಜಿಲ್ಲೆಯಲ್ಲಿ ಮುಂದುವರೆದ ಸಮಾಜಗಳಿಗೆ ರಮೇಶ್ ಜಿಗಜಿಣಗಿ ಅವರು ಅನ್ಯಾಯ ಮಾಡ್ಯಾರ ಅಂತ ಹೇಳ್ತಾರೆ. ಇದು ಮಹಾ ಹೇಳ್ದವ್ರದ್ದು ಮಹಾ ಪಾಪ ಇದು. ನಾನು ಯಾವತ್ತೂ ಕೂಡ ಮುಂದುವರೆದ ಸಮಾಜಗಳ ಬಗ್ಗೆ ನಾನು ಹೇಳಿಲ್ಲ. ಉತ್ತರ ಕರ್ನಾಟಕ ಬರೀ ಬಿಜಾಪುರದಲ್ಲಿ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದಲ್ಲಿ ಎಷ್ಟು ಜನ ನನ್ನ ವಯಸ್ಸಿನ ಲಿಂಗಾಯತ ಸಮುದಾಯದ ಜನ ಆದರೋ ಅವರೆಲ್ಲರಿಗೂ ಕೂಡ ರಾಮಕೃಷ್ಣ ಹೆಗಡೆ ಪಟೇಲ್ರಿದ್ದಾಗ ಸಹಾಯ ಮಾಡಿದವ್ರು ಯಾರ್ಯಾರು ಇದ್ರು ಅದು ರಮೇಶ್ ಜಿಗಜಿಣಗಿ. ಉತ್ತರ ಕರ್ನಾಟಕದಲ್ಲಿ ನೋಡ್ರಿ, ಬೆಳಗಾಮಲ್ಲಿ AB ಪಾಟೀಲ್ರು, ಆಮೇಲೆ ಉಮೇಶ್ ಕತ್ತಿ ಅವರು ಬೆಳಿಬೇಕಾದ್ರೆ ಹೆಗಡೆಯವ್ರು ಕರೆದು, ಈ ಹುಡುಗ ಅವ್ರ ತಂದೆ ತೀರು ಹೋಗ್ಯಾನ, ಇವನು ಬೆಳಿಬೇಕು ಆ ಕ್ಷೇತ್ರದಲ್ಲಿ ಹೇಳಿದಾಗ ನಾನು ಹೆಗಲ ಮೇಲೆ ಕುಂದಿರ್ಸ್ಕೊಂಡು ಉಮೇಶ್ ಕತ್ತಿನ ಬೆಳೆಸಿರ್ತಕ್ಕಂಥದ್ದು ಹೆಗಡೆಯವ್ರ ಮಾತು ಕೇಳಿ ಅದು ನಾನು. ಆಮೇಲೆ ಬೀದರ್ನಲ್ಲಿ ಬಸವರಾಜ್ ಅಟ್ಟೂರ್ ಅವ್ರನ್ನ ಯಾರೋ ಇಂಡಸ್ಟ್ರಿ ಕರ್ಕೊಂಡು ಬಂದು ಈ ಹುಡುಗನಿಗೆ ನಾ ಸಹಾಯ ಮಾಡ್ತೀನಿ ರೀ, ಇದಕ್ಕೆ ಟಿಕೆಟ್ ಕೊಡಿಸ್ರಿ ಅಂದ್ರು ಅವನಿಗೆ ಟಿಕೆಟ್ ಕೊಡಿಸೀನಿ. ನಾ ಯಾರ್ದತ್ ಹೆಸರು ಹೇಳ್ರಿ, ಉಮೇಶ್ ಕತ್ತಿ ಆಗಿರ್ಬೋದು, AB ಪಾಟೀಲ್ರಾಗಿರ್ಬೋದು, ಆಮೇಲೆ ಬೆಳಗಾಂನಲ್ಲಿ ನಮ್ಮ ಕಾಗೆ ಅವರಾಗಿರ್ಬೋದು, ಈ ಕಾಂಗ್ರೆಸ್ನಾಗ ಅದರ ಕಾಗೇರವರಾಗಿರ್ಬೋದು, ಅಥವಾ ಲಕ್ಷ್ಮಣ ಸವದಿ ಅವರಾಗಿರ್ಬೋದು. ನಾ ಒಂದು ಹೆಸರು ಹೇಳಿ, ಎರಡು ಹೆಸರು ಹೇಳಿ, ಲಿಂಗಾಯತ ಸಮುದಾಯದ ಜನರನ್ನ ನಾನು ಎಲ್ಲರನ್ನೂ ನಾನು ಜೊತೆ ಕಟ್ಕೊಂಡು ನಾನು ರಾಜಕಾರಣ ಮಾಡಿದ್ದೀನಪ್ಪ. ನಾನು ನಿಜವಾಗಿ ಯಾವತ್ತೂ ಕೂಡ ಅವ್ರು ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾವ ಸಮಾಜಕ್ಕೂ ಮಾಡಿಲ್ಲ. ಇವರು ನಾನು ಬೆಳೆ. ಆಮೇಲೆ ಇನ್ನೊಂದು ಬಹಳ ವಿಚಿತ್ರವಾದಂಥದ್ದು ಅಂದ್ರೆ ನಮ್ಮ ಜಿಲ್ಲೆನಲ್ಲಿ ಬಸನಗೌಡರ ಮಂತ್ರಿ ತಪ್ಪಿಸಿದವ ನಾನೇ ಅಂತ ಹೇಳ್ಯಾರ. ಒಂದೊಂದಾಗಿ ಬಿಡಿಸಿ ಹೇಳ್ತೀನಿ. ಬಸವರಾಜ ಅವರು ಯತ್ನಾಳ್ ಅವ್ರಿಗೆ ನಾನು ಯಾವತ್ತೂ ಕೂಡ ಅನ್ಯಾಯ ಮಾಡಿಲ್ಲ, ಈಗೂ ಮಾಡಿಲ್ಲ, ಹಿಂದೂ ಮಾಡಿಲ್ಲ. ನೋಡ್ರಿ, ನನಗೆ ಅವ್ರಿಗೂ ಗೊತ್ತದ ಅದು ಬಸನಗೌಡರಿಗೆ. ನನಗೆ ಪಾರ್ಲಿಮೆಂಟ್ನಲ್ಲಿ ಕರೆದು, ಅವಾಗ ನಾನು ಎಲ್ಲಿದ್ದ, ಹೆಗಡೆಯವ್ರ ಜೋಡಿ ಇದ್ದ. ನನಗೆ ವೆಂಕಯ್ಯ ನಾಯ್ಡು ಅವರು, ಅನಂತ್ ಕುಮಾರ್ ಅವರು, ಆಮೇಲೆ ಪ್ರಮೋದ್ ಮಹಾಜನ, ಮೂರು ಜನ ನನಗೆ ಸೆಂಟ್ರಲ್ ಹಾಲಿಗೆ ಬಂದು ನೀವು ಸ್ಪೀಕರ್ ರೂಮಿಗೆ ಬರಬೇಕು ಅಂತ ಹೇಳಿದ್ರು. ಅಲ್ಲಿ ಹೋಗಿ ಕೂತು ನಾವು ಮಾತಾಡಿದಾಗ ಏನು ಅಂದ್ರೆ, ಇಲ್ಲ ನಿನಗೆ ದೇಶದಲ್ಲಿ ಯಾವ ಮಂತ್ರಿ ಬೇಕೋ ಅದನ್ನ ನಾವು ಮಂತ್ರಿ ಕೊಡ್ತೇವೆ, ನೀನು ಬಿಟ್ಟು ವಾಜಪೇಯಿದವ್ರ ಜೊತೆ ಬರಬೇಕು ಅಂತ ಹೇಳಿದ್ರು. ಏಯ್ ಪ್ರಮೋದ, ಅವ್ರಿಗೆ ಹೇಳಿದ್ನ, ಪ್ರಮೋದ ರಾಮಕೃಷ್ಣ ಹೆಗಡೆಕ್ಕಿಂತ ದೊಡ್ಡದೇನೋ ನಿಂದ ಮಂತ್ರಿಕೆ, ನಾನು ಸತ್ರು ಬರುದಿಲ್ಲಪ್ಪ, ಆದ್ರೆ ಮುಂದೆ ಜೀವನದಲ್ಲಿ ನಾನು ಬೇರೆ ಪಕ್ಷ ಸೇರೋದಾದ್ರೆ ನಾ ಕಾಂಗ್ರೆಸ್ಗಂತೂ ಸೇರುವುದಿಲ್ಲ, ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅನ್ಯಾಯ ಮಾಡ್ಯಾರ ಅವರು, ನಾ ಸೇರುವುದಾದ್ರೆ ನಿನ್ನ ಪಕ್ಷನೇ ಸೇರ್ತೀನಿ ಅಂತಕ್ಕಂಥ ಮಾತ ಅವತ್ತು ಹೇಳಿದ್ದ. ಆದ್ರೆ ಇವತ್ತು ಮಂತ್ರಿ ಮಾಡುವ ಇಚ್ಛಾ ಅದಲ್ಲ ಬಿಜಾಪುರ ಜಿಲ್ಲೆಯಲ್ಲಿ ನನ್ನ ಸ್ನೇಹಿತದನವ ಯಾರು ಬಸನಗೌಡರು ಮಂತ್ರಿ ಮಾಡಿದ ಅಂತ ಹೇಳ್ದವ ನಾನು, ಅವ ಲಿಂಗಾಯತರವಲ್ಲ ಬಸನಗೌಡರು. ಈಗ ರವಿ ಪಾಟೀಲ್ರು ಅವ್ರಿಗೆ ಇವಾಗ ವಿರೋಧ ಮಾಡ್ಯಾರ ಅಂತ ಹೇಳಿ ಅದನ್ನು ಬಹಳ ಜನ ಮಾತಾಡ್ತಾರ. ನಾ ಯಾವತ್ತೂ ಮಾಡ್ಲಕ್ ಹೋಗಿಲ್ಲ. ಇವತ್ತು ದಾದಾಗೌಡ್ರು ಇದ್ದಿದ್ರ ಇದೆಲ್ಲ ಪರಿಸ್ಥಿತಿ ಗೊತ್ತಾಗ್ತಿತ್ತು, ಅವ ಹೆಂಗ್ MLA ಆದ, ಅವ್ನು ಯಾರು MLA ಮಾಡಿದ್ರು, ಇದೆಲ್ಲನೂ ಗೊತ್ತಾ ಆಗ್ತಿತ್ತು ಖರೆ. ಆದ್ರೆ ಪಾಪ ಪುಣ್ಯಾತ್ಮ ಅವರು ಇವತ್ತು ನಮ್ಮ ನಿಮ್ಮ ಮಧ್ಯೆ ಇಲ್ಲ, ಅವ್ರು ಇದ್ದಿದ್ರೆ ಗೊತ್ತಾಗ್ತಿತ್ತು. ಹಿಂಗ ನೋಡ್ರಿ ಇಂಥವೆಲ್ಲ ಅಪವಾದನೆಗಳು ನೋಡ್ರಿ. ಆ ಮೀಸಿ ಮಲ್ಲುಗ, ನಮ್ಮ ಬಳ್ಳೊಳ್ಳಿ ಮಲ್ಲನಗೌಡಗ ನಾನು ವಿರುದ್ಧ ಮಾಡೀನಿ ಅಂತ ಹೇಳ್ತಾರೆ. ಅವನೇ ನೋಡ್ರಿ, ಅವನೇ ಜಿಲ್ಲಾ ಪರಿಷತ್ ವಿರುದ್ಧ ಮಾಡೀನಿ ಅಂತ ಹೇಳ್ತಾರೆ. ಅವನು ಜಿಲ್ಲಾ ಪರಿಷತ್ ಮೆಂಬರ್ ಆಗ್ಲಿಕ್ಕೆ ಪ್ರಯತ್ನ ಮಾಡ್ಬೇಕಂತ ಹೇಳಿ ಅವನು ಅತ್ಯಂತ ಅವತ್ತಿಂದ ಈಗ ಭಾಳ ದೊಡ್ಡ ದೊಡ್ಡ ಮನುಷ್ಯರಾಗ್ಯಾರ ಅವರು. ಅವರೆಲ್ಲ ಮರ್ತಾರ, ಅವ್ರು ಮರ್ತು ಬಿಟ್ಟಾರ ಎಲ್ಲ. ಅದ್ರ ಬಗ್ಗೆ ನಾ ಏನೂ ಹೇಳಕ್ ಹೋಗೋದಿಲ್ಲ. ಅವ್ರ ಪರಿಸ್ಥಿತಿ ಏನು ಇತ್ತು ಅನ್ನೋದು ಅವ್ರ ಮನಸ್ಸಿಗೆ ಅವರೇ ಖಾತ್ರಿ ಮಾಡ್ಕೊಳ್ಳಿ. ಆದ್ರೂ ಕೂಡ ಇವತ್ತು ನಾ ಅದ್ರ ಬಗ್ಗೆ ಮಾತಾಡೋದಿಲ್ಲ. ಆಮೇಲೆ BG ಪಾಟೀಲ್ರು ಅವರು ನನ್ನ ಜೊತೆ ಇದ್ದವರು. ಆಮೇಲೆ ಅವ್ರು ಯಾವುದ್ಯಾವುದೋ ಕಾರಣಕ್ಕೆ ತಾವೇ ಬಿಟ್ಟು ಹೋಗ್ಯಾರಪ್ಪ, ನಾನೇನು ಬಿಟ್ಟು ಹೋಗತ್ತೆ ಅಂತೂ ಹೇಳಲಿಲ್ಲ. ರವಿ ಪಾಟೀಲ್ರಾಗ್ಲಿ, BG ಪಾಟೀಲ್ರಾಗ್ಲಿ, ನಮ್ಮ ಬಸನಗೌಡರಾಗ್ಲಿ, ಇವರೆಲ್ಲರಿಗೂ ನಾನು ಸಂಪೂರ್ಣ ನಾನು ಸಹಕಾರ ಮಾಡಿದ್ದೀನಿ ಅವ್ರಿಗೆ. ಅವ್ರು ಬಹುಶಃ ಮರ್ತಾರ ಅವರೆಲ್ಲ. ಅದೇನು ಗೊತ್ತಿಲ್ಲದವರು ಕೆಲವೊಬ್ರು ಹೇಳ್ತಿರ್ಬೇಕು, ರಮೇಶ್ ಜಿಗಜಿಣಗಿ ಲಿಂಗಾಯತರಿಗೆ ದೊಡ್ಡ ಸಮಾಜಗಳಿಗೆ ಅನ್ಯಾಯ ಮಾಡ್ಯಾನ ಅಂತ ಹೇಳ್ತಿರ್ಬೇಕು. ನಾನು ಯಾವತ್ತೂ ಕೂಡ ಅನ್ಯಾಯ ಮಾಡಿಲ್ಲ ಅಂತಕ್ಕಂಥ ಮಾತವನ್ನು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಆಮೇಲೆ ನೋಡಿ, ಇನ್ನೊಂದು ಮನಗುಳಿ ಮಾಮ, ನಾ ಮಾಮನೇ ಅಥವಾ ಮನಗುಳಿ ಅವರು ಶಾಸಕರಿದ್ದಾಗ ಅವ್ರಿಗೂ ಕೂಡ ಅವರು ಮಂತ್ರಿ ಆಗಲಿ ಅಂಥೇಳಿ ನಾನು ಹಠ ಮಾಡಿ, ನಾನು ನಮ್ಮ ಪಕ್ಷದವ್ರ ಜೊತೆ ಹಠ ಮಾಡಿ ಹಿರಿಯರ ಜೋಡಿ ನಾನು ಮಾಡಿದ್ದೀನಪ್ಪ. ಆಮೇಲೆ ಟಿಕೆಟ್ ತಪ್ಸ್ಯಾರ ಇವರು ಅಂತ ಹೇಳ್ತಾರೆ. ನಾನು ಪಕ್ಷದ ಅಧ್ಯಕ್ಷನ ಅಥವಾ ಹೈಕಮಾಂಡ ನಾನ್ಯಾಕೆ ಇವ್ರದ್ದೆಲ್ಲ ಟಿಕೆಟ್ ತಪ್ಪಿಸ್ಲಕ್ಕೆ ಹೋಗ್ಲಿ? ನಾ ಎಂದೂ ಕೂಡ ಅಂತ ಕೆಲಸ ನಾನು ಮಾಡ್ಲಕ್ಕೆ ಹೋಗಿಲ್ಲ. ಯಾರ್ಯಾರು ನನಗೆ ಅನ್ಯಾಯ ಮಾಡ್ಯಾರಲ್ಲ, ನನಗೆ ಅನ್ಯಾಯ ಮಾಡಬೇಕಂತ ಯಾರು ಬಯಸ್ಯಾರಲ್ಲ ಅವ್ರಿಗೂ ಕೂಡ ನಾ ಎಂದೂ ಶಾಪ ಹಾಕಿಲ್ಲ. ನಾ ಇಷ್ಟೇ ನನಗೆ ಅನ್ಯಾಯ ಮಾಡಿದವ್ರಿಗೆ ದೇವ್ರಿಗೆ ಅರ್ಜಿ ಹಾಕಿನಿ, ದೇವ್ರೇ ನಿನಗೆ ಬಿಡ್ತೀನಪ್ಪ ನಾನು, ಅವ್ರು ನೋಡಿ ಹಿಂಗೆ ಮಾಡ್ಯಾರ ನನಗಂತ ಹೇಳಿ ನಾ ಸುಮ್ಮ ಕೂತ್ಬಿಟ್ಟಿನಿ. ಯಾರು ನಾನಂತೂ ಏನೂ ಮಾಡಿಲ್ಲ, ತಮ್ಮಷ್ಟಕ್ಕೆ ತಾವೇ ಒಬ್ಬೊಬ್ಬರು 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 ದೇವ್ರ ಅವ್ರನ್ನ ಬಾಲ ಕತ್ತರಿಸಿ ಮನ್ಯಾಗ ಕುಂದರ್ಸ್ಯಾನ ನೋಡಿ. ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ನಾ ಹೇಳ್ತೀನಿ.
ಸರ್, ಈಗ ರಾಜು ಅಲ್ಗೂರ್ ಏನ್ ಹೇಳ್ತಾರೆ, ನಾ ತಂದೆ ಹುಟ್ಟಿದವನದೀನಿ ನಾನು, ತಂದೆಗೆ ಹುಟ್ಟಿದವನದೀನಿ. ಲಿಂಗಾಯತರ ಬಗ್ಗೆ ಒಂದೇ ಒಂದು ಮಾತು ಏನಾದ್ರು ಮಾಡಿದ್ರೆ ಅವ್ರ ಕಡೆ ದಾಖಲಾತಿ ಇದ್ರೆ ಕಣದಿಂದ ಹಿಂಸರಿತೀನಿ ಅಂತ ಹೇಳಿದ್ರು.
ತಡಿಯಪ್ಪ, ಅಲ್ಲಪ್ಪ, ನಾನು ಲಿಂಗಾಯತರ ಅನ್ಯಾಯ ಮಾಡ್ಯಾನಂತ ನಾ ಎಲ್ಲರೂ ಹೇಳಿದ್ನಾ? ಅವನು ತಾನು ತನ್ನ ಮನಸ್ಸಿಗೆ ತಿಳ್ಕೊಂಡು ಹಂಗೆ ಹೇಳ್ತಾನ, ನಾನಂತೂ ಹೇಳಕ್ ಹೋಗಿಲ್ಲ. ಆದ್ರೆ ಪಕ್ಷದ ಪ್ರಚಾರಕ್ಕೆ ಹೋದಾಗ ಪ್ರಚಾರದಲ್ಲಿರ್ತಕ್ಕಂಥ ಏನು ಸಾಮೂಹಿಕ ಜನ ಇರ್ತಾರ, ಎಲ್ಲ ಪಕ್ಷದವರು ಇರ್ತಾರ, ಹಿರಿಯರು ಇರ್ತಾರ, ಕಿರಿಯರು ಇರ್ತಾರ. ಅವ್ರು ಹೇಳದ್ದೇನು ಅಂತಂದ್ರ, ನೋಡ್ರಿ, ನೀವು ಗೆದ್ದು ಬಂದ್ರ 45 ವರ್ಷ ಯಾರಿಗೂ ತೊಂದರೆ ಮಾಡಿಲ್ಲ, ಜೀವನಕ್ಕೆ ಯಾರಿಗೂ ತೊಂದರೆ ಮಾಡಿಲ್ಲ, ಯಾವ ಸಮುದಾಯಕ್ಕೆ ಮಾಡಿಲ್ಲ, ನೀ ದಲಿತದಿ. ರಾಜು ಆಲ್ಗೂರ್ ಅವ್ರು ಗೆದ್ದು ಬಂದ್ರ ಅವ್ರು ಚಲೋ ಮನುಷ್ಯ ಇರ್ಬೋದು ರಾಜು ಆಲ್ಗೂರ್ ಅವರು. ಆದ್ರೆ ದಲಿತ ಸಂಘರ್ಷ ಸಮಿತಿಯ ಹುಡುಗ ತಮ್ಯಾಗಳು ಏನದಾರ, ಅದು ನಮ್ಮ ಸಮಾಜದ ವಿರುದ್ಧ ಕಾಲ್ ಕೆದರ್ತಾರ ಹಳ್ಳ್ಯಾಗ ಅನ್ನೋದು ಹೇಳಿದವರು ಜನ. ಅದನ್ನ ನಾನು ಯಾವತ್ತೂ ಕೂಡ ಅನ್ಲಕ್ ಹೋಗಿಲ್ಲ. ಅದು ಏನಪ್ಪ DSS ಬಗ್ಗೆ ನಾನು ಒಬ್ಬ ದಲಿತ ಮನುಷ್ಯ ಅದೀನಿ, DSS ಬಗ್ಗೆ ನನಗೆ ತುಂಬ ಗೌರವ ಇದೆ.
Sir, HD Revanna ಬಂಧನ ಆಗಿದೆ. HD Revanna ಅವ್ರ ಬಂಧನ ಆಗಿದೆ.
SIT ಇದ್ರ ತನಿಖೆ
ನೋಡ್ರಿ, ಅದು ಎಚ್ ರೇವಣ್ಣವರು ಬಂಧನದಲ್ಲಿ ಇರ್ಬೋದು, ಅದು ಕಾನೂನು ವ್ಯವಸ್ಥೆ, ಅದು ನಮ್ದು ವ್ಯವಸ್ಥೆ ಅಲ್ಲ. ಕಾನೂನು ಹೆಂಗಿರ್ತದೋ ಹಂಗೆ ಆಗ್ತದಪ್ಪ ಅಷ್ಟೇ. ಅದ್ರ ಬಗ್ಗೆ ನಾ ಏನು ಹೆಚ್ಚಿಗೆ ಮಾತಾಡಕ್ಕೆ ಹೋಗುದಿಲ್ಲ.
ಮತದಾನದ ಮೇಲೆ ಇಫೆಕ್ಟ್ ಆಗುತ್ತಾ ಅಂತ, ಮತದಾನದ ಮೇಲೆ ಇಫೆಕ್ಟ್ ಆಗುತ್ತಾ?
ಎಫೆಕ್ಟ್ ಆಗುತ್ತೆ.
ಮತದಾನದ ಮೇಲೆ ಏನು ಇಫೆಕ್ಟ್ ಆಗ್ತದ್ರಿ?
ಮತ್ತೆ ಈಗ ಅವರು ನಿಮ್ಮ ಮೈತ್ರಿ.
ಏನೂ ಆಗೋದಿಲ್ಲ. ಯಾವುದು ಒಂದು ಪೈಸಾದಷ್ಟು ಅದ್ರದ್ದು ಪರಿಣಾಮ ಉತ್ತರ ಕರ್ನಾಟಕದಲ್ಲಿ ಆಗೋದಿಲ್ಲ.
ಅಂದ್ರೆ ಈಗ ಈ ರಾಸಲೀಲೆ ಪ್ರಕರಣ ಬಿಜೆಪಿಗೂ ಮುಜುಗರ ತಂದೈತೆ ಅನ್ನುವಂಥದ್ದು ಚರ್ಚೆ. ಈ ರೇವಣ್ಣ ಅವರ ಪುತ್ರನಿಂದ ಪ್ರಜ್ವಲ್ ರೇವಣ್ಣ ರಾಸಲೀಲೆ ಬಿಜೆಪಿಗೂ ಮುಜುಗರ ತಂದ.
BJP ಅವ್ರಿಗೆ ಯಾಕೆ ಬರ್ತದೆ ರೀ ಮುಜುಗರ? ಅವ್ರ ಪಕ್ಷದವ್ರಿಗೆ ಆಗ್ತಿರ್ಬೇಕು.
ಮೈತ್ರಿ ಆಗಿದ್ದಕ್ಕೆ ಸ್ವಲ್ಪ.
ಅದೇನು ಆಗೋದಿಲ್ಲ, ಅದೇನು ತಲೆಯನ್ನು ತೆಗೆದು ಬಿಡ್ರಿ, ಅದು ಯಾವ ಮುಜುಗರನೂ ಆಗೋದಿಲ್ಲ, ಏನೂ ಆಗೋದಿಲ್ಲ.
ಈಗ ಸರ್, ಬಿಸಿಲಿನ ಇದು ಜಾಸ್ತಿ ಇರೋದ್ರಿಂದ ಚುನಾವಣಾ ಆಯೋಗಕ್ಕೆ ಕೆಲವರು ಡಿಮ್ಯಾಂಡ್ ಮಾಡ್ತಿದ್ದಾರೆ, ನಿಮ್ಮ ಪಕ್ಷದಿಂದನೂ ಮನವಿ ಮಾಡಿದ್ದಾರೆ, ಅಂದ್ರೆ ಸ್ವಲ್ಪ ಟೈಮನ್ನ ಬದಲಾವಣೆ ಅಥವಾ ಎಕ್ಸ್ಟೆಂಡ್ ಮಾಡಿ ಅಂತ ಹೇಳಿ. ಅದಕ್ಕೆ ನಿಮ್ಮ ಇಲ್ಲಿಂದನೂ ಏನಾದ್ರು ಆ ಥರದ್ದು ಮನವಿ ಮಾಡ್ತೀರಾ?
ನಾವು ಅದ್ರ ಬಗ್ಗೆ ಮನವಿ ಮಾಡ್ಕೋತೇವಪ್ಪ DC ಅವ್ರ ಹತ್ರ, ಅಷ್ಟು ಹೇಳ್ತೀನಿ.
ಸರ್, ಇನ್ನೊಂದು HC Mahadevappa ಅವ್ರ ಮಿನಿಸ್ಟರ್ ಪ್ರಚಾರ ಸಭೆಯಲ್ಲಿ, HC Mahadevappa ಅವ್ರ ಪ್ರಚಾರ ಸಭೆಯಲ್ಲಿ ವಿವೇಚನೆ, ಸಾಮರ್ಥ್ಯ ಮತ್ತು ಯೋಗ್ಯತೆ ಇರೋರನ್ನ ಆಯ್ಕೆ ಮಾಡಬೇಕಾಗಿತ್ತು. ನೀವು ಕಳೆದ 6 ಬಾರಿ, ಇಲ್ಲಿ 3 ಬಾರಿ, ಚಿಕ್ಕೋಡಿ 3 ಬಾರಿ ಆಯ್ಕೆ ಆಗ್ಯಾರ ರಮೇಶ್ ಜಿಗಜಿಣಗಿ ಅವರು. ಅವ್ರು ಆರಾಮ್ ಸಂಪಾಗ್ಯದಾರ, ಓಟ್ರು ಬೇಡ ಅಂತಾರೆ. ಇಂಥವ್ರು ನೀವು ಗೆಲ್ಲಿಸ್ತೀರಾ ಅಂತ ಕೇಳ್ತಾರೆ.
ಫೋಟೋ ಬೇಡತ್ ನಾ ಎಂದೂ ಅಂದಿಲ್ಲ. ಅದು ಅವ್ರಿಗೆ ಏನು ಹೇಳ್ತೀರಿ, ಭಯ ಭಯ ರಮೇಶ್ ಜಿಗಜಿಣಗಿ ಭಯ ಎಷ್ಟು ಅನ್ನೋದು ನೀವು ತಿಳ್ಕೊರಿ ನನ್ನ ಸ್ನೇಹಿತರು. ರಮೇಶ್ ಜಿಗಜಿಣಗಿ ಅವೇನು ಕಾಡ್ಯಲ್ಲ ಅಥವಾ ದೆವ್ವ ಅಲ್ಲ. ಆದ್ರೆ ರಾಜಕಾರಣದಲ್ಲಿ ವಿರೋಧ ಇರ್ತಕ್ಕಂಥ ಜನರಿಗೆ ಎಷ್ಟು ಭಯ ಅನ್ನೋದು ತಿಳ್ಕೊರಿ. ಅದಕ್ಕೆ ಕಾರಣ ಏನೂ ಇಲ್ಲ. ಒಂದಿನ ನಾನು ಜಾತಿ ಮಾಡಲಿಲ್ಲ, ಜಾತಿಗೆ ಅನ್ಯಾಯ ಮಾಡ್ಲಕ್ ನಾನು ಬಿಡ್ಲಿಲ್ಲ. ಹಿಂದೆ ಇವ್ರು ನೋಡ್ರಿ, 25,000 ಕೋಟಿ ಹಣವನ್ನು ಈ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ತೆಗೆದು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಕೊಟ್ಟರು. ಒಬ್ಬರೇ ದನಿ ಎತ್ತದೇನ್ರಿ? ರಾಜು ಆಲ್ಗೂರ್ ಅವ್ರು ಎತ್ತದ್ರ, ಕಾಂಗ್ರೆಸ್ ಅಧ್ಯಕ್ಷರು. ಇವತ್ತು ಮಹಾದೇವಪ್ಪ ಅದೇ ಕೇಂದ್ರದ ರಾಜ್ಯದಲ್ಲಿ ಅದೇ ಮಂತ್ರಿ ಅದನ್ನ ಸಮಾಜ ಕಲ್ಯಾಣ ಎತ್ತದನ. ಹಿಂದೆ ಇಂಥ ಒಂದು ಸಮಯ ಬಂದಾಗ ನನ್ನ ರಾಜೀನಾಮೆ ಕ್ಯಾಬಿನೆಟ್ನಲ್ಲಿ ರಾಜೀನಾಮೆ ಕೊಟ್ಟಿದ್ದೆ ನಾನು. ಆದ್ರೆ ಅವತ್ತಿನ ಹಿರಿಯರು ಬೇಡ, ರಾಜೀನಾಮೆ ಕೊಡಬೇಡ, ನೀನೇನು ಪ್ರಪೋಸಲ್ ಕೊಟ್ಟಿದಿ ಅದನ್ನು ನಾವು ಮಂಜೂರಿ ಮಾಡ್ತೇವೆ ಅಂತ ಹೇಳಿದ ಮೇಲೆ ನಾನು ಸುಮ್ಮಾಗಿನಿ. ಇವತ್ತು ಅದೇನು ಆ ಗಂಗಾ ಕಲ್ಯಾಣ ಯೋಜನೆ ಅದೇನು ಸುಮ್ಮನೆ ಬಂದ್ಬಿಡ್ತಾ? ಅಥವಾ ನನ್ನ ಹಾಸ್ಟೆಲ್ಗಳು ಇವತ್ತು ರಾಜ್ಯದಲ್ಲಿ ಹಾಸ್ಟೆಲ್ಗಳು ಮಾಡಿದವಪ್ಪ, ವಸತಿ ಶಾಲೆಗಳು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಅದೇನು ಸುಮ್ಮನೆ ಆಯ್ತಾ? ಇವೆಲ್ಲ ಕಾರಣಕ್ಕೆ ನಾನು ಹೊಡೆದಾಟ ಮಾಡದೆ ಅವತ್ತು ಸಮಾಜ ಕಲ್ಯಾಣ ಮಂತ್ರಿ ಇದ್ದಾಗ ಅನ್ನೋ ಕಾರಣಕ್ಕೆ ಇವೆಲ್ಲವೂ ಕೂಡ ಆಗ್ಯಾವ. ಇವರಂತ ಸಣ್ಣ ಮನಸ್ಸು ನನಗಂತೂ ಇಲ್ಲ. ದೇವ್ರು ಭಾಳ ದೊಡ್ಡ ಮನಸ್ಸು ಕೊಟ್ಟಾನ. ಯಾಕಂದ್ರೆ ಸಂಕೋಚ ಮನೋಭಾವನೆ ಅಂತಾರಲ್ಲ, ನಮ್ಮದಷ್ಟೇ ಜಾತಿ ಕುಂಡಳಿ ಒಳಗೆ ಅಡ್ಡಾಡ ಮನುಷ್ಯ ನಾನಲ್ಲ. ಸಮಾಜವನ್ನ ಬಿಟ್ಟು, ಸಮಾಜ ಎದಕ್ಕೆ ಬೇಕು? ಸಂಘಟನೆಗೆ ಬೇಕು. ಸಮಾಜದ ಅದು ಕೆಲಸ ಬೇರೆ. ಆದ್ರೆ ರಾಜಕಾರಣದಲ್ಲಿ ಸಮಾಜ ಪಮಾಜ ನಡೆಯುವುದಿಲ್ಲ. ಎಲ್ಲ ಸಮಾಜಗಳು ಒಟ್ಟಿಗೆ ಕರ್ಕೊಂಡು ಹೋದ್ರೆ ಒಳ್ಳೆಯ ಸುಂದರವಾದಂಥ ರಾಜಕಾರಣ ಆಗ್ತದೆ ಅನ್ನೋದು ರಾಮಕೃಷ್ಣ ಹೆಗಡೆ ಮತ್ತು ಪಟೇಲ್ರಿಂದ ಕಲ್ತವನು ನಾನು. ನನಗ್ಯಾರು ಬುದ್ಧಿ ಆ ವಿಷಯದಾಗ ಹೇಳೋದು ಬೇಡ.
ಸರ್, ಮೋದಿ ಮುಖ ನೋಡಿ ಹೋಟ್ ಹಾಕಿದ್ರೆ ಹೊಟ್ಟೆ ತುಂಬಲ್ಲ ಅಂತ ಹೇಳ್ಬಿಟ್ಟು ಯತೀಂದ್ರ ಅವ್ರು ನಿನ್ನೆ ಹೇಳಿಕೆ ನೀಡಿದ್ದಾರೆ.
ನೋಡ್ರಿ, ಅಲ್ರಿ ಹೇಳ್ತಾರೆ ಅವರು ಕಾಂಗ್ರೆಸ್ನವರು, ಅವರು ಹೊಟ್ಟೆ ತುಂಬಿಸ್ಕೊಳಕ್ ಹೇಳ್ತಿರ್ಬೇಕಪ್ಪ. ಆದ್ರೆ ನೋಡ್ರಿ, ಒಂದು ಮಾತಂತೂ ನಿಜ ಅದ, ಜಗತ್ತಿನ ಯಾವ ಶಕ್ತಿಯೂ ಕೂಡ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ನನ್ನ ವೈಯಕ್ತಿಕ ಸ್ಪಷ್ಟವಾದಂಥ ಅಭಿಪ್ರಾಯ ಅದ. ಯಾಕಂತಂದ್ರೆ ಭಾಳ ಹತ್ತಿರದಿಂದ ನಾನು ಇದ್ದವನು ಅವ್ರ ಜೋಡಿ, ಅವ್ರ ಕೆಲಸಗಳು ಅವ್ರು ನೋಡ್ರಿ ಎಂಥ ಪುಣ್ಯಾತ್ಮ. ನೀವು ಅರ್ಥ ಮಾಡ್ಕೊರಿ, ನಮ್ಮ ಮನೆಯೊಳಗೆ ನಮ್ಮ ತಾಯಿ ಸತ್ರ ಯಾರ್ಯಾರೇ ಒಂದು ತಾಸಿನಾಗ ಹೋಗಿ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗ್ತಾರೇನ್ರಿ? ಇದು ಹೇಳ್ರಿ ನೋಡೋಣ. ನಾವು 8 ದಿವಸ 10 ದಿವಸ ನಮ್ಮ ತಾಯಿ ತಂದೆ ಸತ್ರ ನಾವು ಮನೆ ಬಿಟ್ಟು ಹೊರಗೆ ಬರುವುದಿಲ್ಲ. ಆ ಪುಣ್ಯಾತ್ಮ ಒಂದು ತಾಸಿನಾಗೆ ತನ್ನ ದೇಶ ದೊಡ್ಡದು, ನನ್ನ ತಾಯಿ ದೊಡ್ಡಕ್ಕಲ್ಲ ಅಥವಾ ನನ್ನ ತಂದೆ ದೊಡ್ಡವಲ್ಲ ಅಂತ ಹೇಳ್ಕೊಂಡ ಮನುಷ್ಯ ದೈವ ಪುರುಷ. ಅವ್ರ ಬಗ್ಗೆ ನಾನು ಇದಕ್ಕಿಂತಲೂ ಹೆಚ್ಚಿಗೆ ಏನು ಹೇಳೋದಿಲ್ಲ.
ಯತ್ನಾಳ್ ಅವರಿಗೆ ಮುಖ್ಯಮಂತ್ರಿ ಆಗುವ ಅವಕಾಶ ಇತ್ತು, ಅದನ್ನ ರಮೇಶ್ ಜಿಗಜಿಣಗಿ ಅವರು ತಪ್ಪಿಸಿದ್ರು ಅಂತೇಳಿ ರಾಜು ಅಲ್ಗೂರ್ ಅವರು.
ರಾಜು ಆಲ್ಗೂರ್ಗೆ ಅವ್ಯಾವ ಹೇಳವ್ರಿ? ರಾಜು ಆಲ್ಗೂರ ಅವ್ನು ನಾನು ಬಿಜೆಪಿ ಚಿಂತೆ ಅವನಿಗೆ ಯಾಕ ಅವ್ನು ತಂದು ಚಿಂತೆ ಮಾಡ್ಕೋ ಅಂತ ಹೇಳು, ತಾ ಗೆದ್ದು ಬರೋದು ಮಾತು ಚಿಂತೆ ಮಾಡಂತ ಹೇಳ್ರಿ. ಅವ್ರು ನೋಡ್ರಿ, ನೀ ಹತಾಶರಾಗ್ಯಾರ. ನಮಗೆ ಹೇಳ್ತಾರ ಹತಾಶರ. ನಮ್ಮ ಜೀವನದಾಗ ನಾನಂತೂ ಎಂದೂ ಹತಾಶೆ ಆಗೋದಿಲ್ಲ. ಯಾಕಂದ್ರೆ ನನ್ನ ಹಣೆ ಬರ ಜನರ ಕೈಯಲ್ಲಿದ. ಜನ ಬೇಕಂದ್ರೆ ಓಟ್ ಹಾಕ್ತಾರ, ವಲ್ಲ ಅಂದ್ರೆ ಬಿಡ್ತಾರಪ್ಪ ಅಷ್ಟೇ. ಅದನ್ನ ಮತ್ತೆ ನೀವು ಏನ್ರ ಬರಿಲಕ್ ಹೋಗ್ಬೇಡ್ರಿ. ಯಾಕಂತಂದ್ರೆ ಹೌದ್ರಿ, ನಮ್ಮ ಹಣೆ ಬರದ ಗೆಲ್ಲುದಿತ್ತಂದ್ರೆ ಗೆಲ್ತಪ್ಪ.
ಗೆದ್ದಿದ್ರೆ ಗೆದ್ದ ಇವ್ಯಾರು ತಪ್ಸವ, ಇವ್ಯಾರು ಹೇಳವ ಇವನು ರಾಜು ಆಲಗೂರವರು. ಅವ್ನು ನನ್ನ ವಿರೋಧ ಒಬ್ಬ ಕ್ಯಾಂಡಿಡೇಟಪ್ಪ ಅಷ್ಟೇ. ಅವ್ರಿಗೆ ಎಲ್ಲರಿಗೆ ಏನಾಗ್ಯದ, ರಮೇಶ್ ಜಿಗಜಿಣಗಿ ಇದು ಅವರು ಮೊದಲೇ ಭಾಳ ಚಂದ ಯೋಚನೆ ಮಾಡಿದರು. ಅವರು ಅಲ್ಲ ಅಂತ ಭಾಳ ಜನರ ಮುಂದೆ ಹೇಳಿದ್ರು ಇಲೆಕ್ಷನ್ ನಿಂದಿರ್ಲಕ್ಕ. ಈ ಬಿಜೆಪಿಗೆ ಏನ್ರಿ ಎಡವಟ್ಟಾದ್ರ ನಾವು ನಿಂದಿರ್ಬೇಕು ಅನ್ನೋದು ಅವ್ರ ತಲೆಯಾಗ. ಅದೇನೇನೇ ಇತ್ತು ದೇವ್ರ ತಂದ ನನಗೆ ಹಾಕ್ಬಿಟ್ರು ಇಲ್ಲಿ. ಹಿಂಗಾಗಿ ಅದು ಹತಾಶರಾಗ್ಯಾರ ನೋಡ್ರಿ, ಒಂದೇ ಮಾತು ಹೇಳ್ತೀನಿ.
ಫಲಿತಾಂಶ ಏನಾಗ್ಬೋದು ಸರ್?
ಫಲಿತಾಂಶ ಅದು ನೋಡ್ರಿ, ಫಲಿತಾಂಶದ ಬಗ್ಗೆ ಯಾರು ಚಿಂತೆ ಮಾಡೋದಿಲ್ಲ. ನಮ್ಮ ಕಾರ್ಯಕರ್ತರು ಮಾಡುವಂಗಿಲ್ಲ, ಬೇರೆ ನನ್ನ ಸ್ನೇಹಿತರು ಮಾಡುವಂಗಿಲ್ಲ. ಖಂಡಿತವಾಗಿ ನಾನು ಗೆಲ್ತೀನಿ, ಒಂದು ಹೋಟ್ಲೇವ್ರಿಗೆ ಗೆಲ್ತೀನಿ. ಆದ್ರೆ ಹೆಚ್ಚಿಗೆ ಬಂದ್ರೆ ಹೋದ ವರ್ಷಕ್ಕಿಂತಲೂ ಒಂದು ಹೋಟ್ಲೇರೆ ಹೆಚ್ಚಿಗೆ ಗೆದ್ದಿತೀನಿ, ಇಲ್ಲ ಒಂದು ಹೋಟ್ಲೇರೆ ಗೆದ್ತೀನಿ. ಯಾಕಂದ್ರೆ ನಾನು ನೋಡಿ 45 ವರ್ಷ ರಾಜಕಾರಣ ಮಾಡೀನಿ, ಇವ್ರಿಗತ್ತೆ ಚಟ್ಟ ಪುಟ್ಟ ಮಾಡಿಲ್ಲ. ಜನರು ಬರೇ ನಾಡಿ ಮಿಡಿತ ಮೇಲೆ ನನಗೆ ಗೊತ್ತಾಗ್ತದೆ. ನಾನು ಅರುಣ್ ಶಹಾಪುರ್ ಸಾಹೇಬರಿಗೆ ಹೇಳಿದೆ, ಇದೇ ಚುನಾವಣೆಗೆ ಬಂದಾಗ ನನಗೆ ಟಿಕೆಟ್ ಸಿಕ್ತು, ಸಿಕ್ಕನ ಒಂದಿನ ಇಬ್ರು ಕೂಡ ಹಾದೇವ್ ಹಳ್ಳ್ಯಾಗ, ಅದು ಒಂದೇ ದಿನದ ಮೇಲೆ ಹೇಳೀನಿ. ಕೇಳ್ರಿ ಅವ್ರು ಇಲ್ಲ ಮಗ್ಗಲ್ಕದಾರ, ಏನ್ ಹೇಳಿದೆ ನೋಡು, ಅವರು ಈ ಚುನಾವಣೆಯಾಗ 100% ಜನ ನನಗೆ ಗೆಲ್ಲಿಸ್ತಾರ ಅನ್ನೋ ವಿಶ್ವಾಸ ನನಗದ ಅಂತ ಹೇಳಿನಿ. ಈಗೂ ವಿಶ್ವಾಸ ಅದ, ಅಷ್ಟೇ ಪ್ರೀತಿ ಅದ ಜನರ ಮೇಲೆ. ನೋಡ್ರಿ, ಒಬ್ಬ ಮನುಷ್ಯನಿಗೆ ಟಿಕೆಟ್ ತಗ್ಸ್ತದ ಅಂತ ಹೇಳಿ ನಾನು ತಾಯಿ ತಂದೆ ನನ್ನ ಅಣ್ಣತಮ್ಮರು ಚಿಂತೆ ಮಾಡ್ಬೋದು. ಆದ್ರೆ ಜನ, ಸಾಮಾನ್ಯ ಜನ, ನನ್ನ ಮತದಾರರು ನನಗೆ ನೋಡಿರ್ತಿ ಅದು ಏನೇನು ತೊಂದರೆ ಆಯಿತು, ಹೆಲ್ತ್ ಪ್ರಾಬ್ಲಮ್ ಆಯಿತು, ಎಲ್ಲನೂ ಆಯಿತು. ಅವ್ರು ಏನು ಹೇಳ್ತಿದ್ರು ಜನ ಅಂದ್ರೆ, ಏ ಮುತ್ಯ ನೀನ್ ಟಿಕೆಟ್ ತಗೊಂಬಾರೋ, ನೀ ಸತ್ರು ನೀನ್ ಹೆಣಕ್ ಓಟ್ ಹಾಕ್ತೇವೆ ಅಂತ ಹೇಳ್ತಾರಲ್ಲ, ಇದಕ್ಕಿಂತಲೂ ಪ್ರೀತಿ ಯಾವ್ದದ ರೀ? ನೀವೇ ಹೇಳ್ರಿ ದಯವಿಟ್ಟು. ಇದು ಜನರ ಪ್ರೀತಿ ಹೌದಾ ಇಲ್ಲ? ಮತ್ತೆ ಅದಕ್ಕಾಗಿ ನಾ ಹೇಳ್ದೆ, ಒಂದೇ ದಿನ ಚುನಾವಣೆಗೆ ಹೋಗಿ ಬಂದ್ರೆ ನಾ ಪಲ್ಸ್ ರೇಟ್ ಮೇಲೆ ಜನ ನಾನು ಗೆಲ್ಲಿಸ್ತಾರ ಅಂತ ಗೊತ್ತಾಯ್ತಪ್ಪ. ಇನ್ನು ಇದಕ್ಕಿಂತ ಹೆಚ್ಚಿಗೆ ಏನು ಹೇಳಿ, ಯಾವ ಕಾರಣಕ್ಕೂ ಈ ಕ್ಷೇತ್ರದಲ್ಲಿ ನನ್ನ ಜನ ಸೋಲಿಸೋದಿಲ್ಲ. ನನ್ನ ಮೇಲೆ ಪ್ರೀತಿ ಅದಾರ, ನನಗೆ ಒಂದೇ ಸಮಾಜ, ನಾ ದಲಿತರೇ ಪ್ರೀತಿ ಅದಾರ ಅಂತಲ್ಲ, ಎಲ್ಲ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜನರನ್ನ ಸುಮಾರು 45 ವರ್ಷಗಳ ಕಾಲ ನಾನು ಜೊತೆ ಇಟ್ಕೊಂಡು ಹೊಂಟೀನಿ, ಅವ್ರನ್ನ ಹೆಗಲ ಮೇಲೆ ಕುಂದಿರಿಸ್ಕೊಂಡೀನಿ. ಅಷ್ಟು ಚೆನ್ನಾಗಿ ನಾನು ರಾಜಕಾರಣ ಮಾಡಿ, ಬರೇ ನಾನು ದಲಿತರನ್ನೇ ನಾನು ಹೆಗಲ ಮೇಲೆ ತಲೆ ಮೇಲೆ ಕುಂದಿರಿಸಿಲ್ಲ, ಅವ್ರಿಗೆ ಏನು ಬೇಕು ಎಲ್ಲ ಕೆಲಸ ಮಾಡ್ತೀನಿ. ಆದ್ರೆ ರಾಜಕಾರಣದಲ್ಲಿ ಅವ್ರನ್ನ ಬಹಳ ನನ್ನ ಹತ್ತಿರಕ್ಕೆ ಬಿಟ್ಟಿಲ್ಲ, ಅವ್ರಿಗೆ ಹೇಳಿ ಡಿಸ್ಟೆನ್ಸ್ ಕಾಯ್ಕೊಂಡಿನಿ ನಾನು. ಕಾರಣ ಏನು ಅಂದ್ರೆ, ಏನಪ್ಪ ಚಂತನ ಇವ್ರು ದಲಿತರೇ ಇದ್ದಾರೆ ಅಂತಂದ್ರೆ ಬೇರೆ ಜನ ನಮ್ಮ ಹತ್ರ ಯಾಕೆ ಬರ್ಲಕ್ಕೆ ಹೋಗ್ತಾರ, ಅವರು ಬರುವುದಿಲ್ಲ. ಆದ್ರೆ ಅದಕ್ಕಾಗಿ ನನಗೆ ಸಂಪೂರ್ಣ ವಿಶ್ವಾಸ ಅದ, ಈ ಕ್ಷೇತ್ರದಲ್ಲಿ ನನ್ನ ಜಯ ಖಾತ್ರಿ ಅನ್ನೋದು ನನಗೆ ಬಹಳ ಮನಸ್ಸಿಗೆ ತುಂಬಾ ಸಂತೋಷ ತಂದದ.
ಸರ್,
ನೋಡ್ರಿ, ಮೈನಾರಿಟಿ ಅವರು ಹಾಕೋರು ಹಾಕ್ತಾರ, ಬಿಡೋರು ಬಿಡ್ತಾರೆ. ಇನ್ನು ಅದಕ್ಕೆ ಹೆಚ್ಚಿಗೆ ಏನು ಹೇಳಪ್ಪ, ಯಾರು ಇಚ್ಛೆ ಅದ ಅವ್ರು ಹಾಕ್ತಾರ.
ನೋಡಿ, ನಾನು ಯಾವ ಮೈನಾರಿಟಿಗೂ ಅನ್ಯಾಯ ಮಾಡಿಲ್ಲ, ಬೇರೆ ಯಾರಿಗೂ ದಲಿತರಿಗೂ ಅನ್ಯಾಯ ಮಾಡಿಲ್ಲ, ಯಾರಿಗೂ ಅನ್ಯಾಯ ಮಾಡಿಲ್ರಿ. ಅವ್ರು ಯಾಕೆ ಊಟ ಹಾಕಂಗಿಲ್ಲ? ಹಾಕ್ತಾರ ಅನ್ನೋ ವಿಶ್ವಾಸ ನನ್ನ ಮನಸ್ಸಿನಲ್ಲಿ ಅದ. ಯಾರು ಬಿಡ್ತಾರೆ ಬಿಡ್ತಾರಪ್ಪ, ನಾ ಅದಕ್ಕೆ ಏನು ಮಾಡಿ.
ಸರ್, ಈಗ ಗೋವಿಂದ ಕಾರಜೋಳರು ಇನ್ನೂವರೆಗೆ ಪ್ರಚಾರ, ಗೋವಿಂದ ಕಾರಜೋಳರು ಇನ್ನೂವರೆಗೆ ಪ್ರಚಾರಕ್ಕಾಗ್ಲಿ ಯಾವುದಕ್ಕೆ ಬಂದಿಲ್ಲ.
ಹಾಂ, ಅಲ್ಲೋಪ, ಅವ್ರದ್ದೇನು ಇಲೆಕ್ಷನ್ ಇಲ್ಲ.
ಇನ್ನೂ ತಮ್ಮ ಅವರನ್ನ ನಿಮ್ಮ ನಡುವೆ ಏನಾದರೂ ಈಗ ಮುಗಿದೋದಲ್ಲ ಈಗ.
ಗೋವಿಂದ ಕಾರಜೋಳ ತಾನೇ ಸ್ವತಃ ನಿಂತಾನೆ. ಈಗ ಮುಗಿದ ಮೇಲೆ ನಾನೇ ಹೇಳೀನಿ, ಅಲ್ಲಿ ನನ್ನ ಸ್ನೇಹಿತ ಗದ್ದಿಗೌಡ, ನನ್ನ ಸ್ನೇಹಿತ, ಬಾಲ್ಯ ಸ್ನೇಹಿತ, ಅವನು ಗೆಲ್ಲಬೇಕು, ನೀನು ಇಲ್ಲಿ ಬಂದು ಏನು ಮಾಡ್ಲಕ್ಕೆ ಹೋಗಬೇಡ, ನೀನು ಅಲ್ಲೇ ಕ್ಯಾನ್ವಾಸ್ ಮಾಡು, ಪ್ರಚಾರ ಮಾಡು ಅಂತ ಹೇಳಿ ಅವ್ರಿಗೆ ಹೇಳಿ ಬಿಡಿಸಿದವು ನಾನು ಅಲ್ಲೇ.
ಕ್ಷೇತ್ರ ಈ ಚುನಾವಣೆ ಸಂದರ್ಭದಲ್ಲಿ ಈಗ ಸ್ವಲ್ಪ ಜಾತಿ ಮತ್ತೆ ಹಣ ಹೆಂಡ ಇದ್ರ ದರ್ಬಾರ್ ಜಾಸ್ತಿ ಆಗಿದೆ ಅಂತ ಕೇಳ್ಪಟ್ಟಿದ್ದೀವಿ.
ಅಲ್ರಿ, ನಾವು ಅದನ್ನು ಹೇಳೋಣ. ನಾನು ಬಡ ಮನುಷ್ಯ, ನನ್ನ ಮಕ್ಕಳು ಓದಿಲ್ಲ ಅನ್ನೋ ಕಾರಣಕ್ಕೆ ನಾನು ಹೆಂಡತಿ ಒಂದು ಇಟ್ಟಿಟ್ಟು ಜಮೀನು ತಗೋತು, ಮಕ್ಕಳು ಓದಿಲ್ಲ ಅಂತೇಳಿ. ನಾನು ಬಡ ಮನುಷ್ಯ ಅದೇನಪ್ಪ, ನಾನೇನು ಸಂಸ್ಥಾ ಕಟ್ಟಿಲ್ಲ, ಮುಕುಳಿ ಬಡ್ಡಾಗ ಬ್ಯಾಂಕ್ ಚೇರ್ ಇಲ್ಲ, ಆಮೇಲೆ ಚೇರ್ಮನ್ ಇಲ್ಲ, ಏನಿಲ್ಲಪ್ಪ. ಮುಂಜಾನೆ 8 ಗಂಟೆಗೆ ಬಡವ್ರ ಕೆಲಸ ಶುರು ಆಯಿತು ಅಂದ್ರೆ ರಾತ್ರಿ 7 ಗಂಟೆ ತನಕ ಬಡವ್ರನ್ನ ಮಾತ್ರ ಕೆಲಸ ಮಾಡ್ತೀನಿ. ನಾ ಬಡ ಮನುಷ್ಯ, ಆದ್ರೆ ನೋಡ್ಲಕ್ ಮಾತ್ರ ಚಂದ ಅದ ನನ್ನ ಸಂಸಾರ, ನನ್ನ ಮಕ್ಳು ಚಂದ ಅದ, ಸಂಸಾರ ಚಂದ ಅದ, ಎಲ್ಲ ಅದ. ಆದ್ರೆ ರೊಕ್ಕಿಲ್ಲ ನನ್ನ ಹತ್ರ. ನಾನು ಪುಕಟ್ ಗಿರಾಕಿ ಅಂತ ಹೇಳಿನಲ್ಲ, ಒಂದಿನ ಪುಕಟ ನೀವು ಕೆಲಸ ಮಾಡ್ರಿ, 5 ವರ್ಷ ಪುಕಟ ನೀವು ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿನೇ ಮುಂದೂ ಅಷ್ಟೇ ನಂದು. ಆದ್ರೆ ನಾನೇನು ರೊಕ್ಕ ಹಣ ಅವೆಲ್ಲ ಮಾಡ್ಲಕ್ಕೆ ಹೋಗೋದಿಲ್ಲ. ಅವ್ರು ಮಾಡ್ತಿದ್ರೆ ಮಾಡ್ಲಿ, ಅದನ್ನು ಪ್ರತಿಪಕ್ಷದವ್ರು ಮಾಡ್ತಾರೆ.
ಅಲ್ಲ, ಪ್ರತಿಪಕ್ಷಗಳು.
ಅವ್ರ ಹತ್ರ ಬೇಕಾದಷ್ಟು ಹಣ ಅದ, ಸರ್ಕಾರ ಅದ. ಆಮೇಲೆ ನಮ್ಮ ಆಲ್ ಇಂಡಿಯಾ ಪ್ರೆಸಿಡೆಂಟ್ ಅದ ಕಾಂಗ್ರೆಸ್, ಅವ್ರ ಶಿಷ್ಯ ಇವರು, ಅವರು ಹಣ ಕೊಡ್ತಾರ, ಕೊಡ್ಬೋದು. ಆಮೇಲೆ ಇಲ್ಲಿದ್ದವರು ಕೊಡ್ಬೋದು. ಅದಕ್ಕೆ ನಾವೇನು ಮಾಡ್ಲಕ್ಕೆ ಬರುದಲ್ಲ. ಆದ್ರೆ ಎಲ್ಲರೂ ಸಾಹುಕಾರ ಅದಾರ, ಹಿಂದಿದ್ದವ್ರು ಒಬ್ಬರ ಇಬ್ಬರ ಅಂತೇಳಿ.
ಸರ್, ಈಗ ನೀವು ಚುನಾವಣಾ ಆಯೋಗಕ್ಕೆ ಸಲ್ಲಿಸಿದ ಒಂದು ಅಫಿಡವಿಟ್ನಲ್ಲಿ 50 ಕೋಟಿ ಆದಾಯ ಇದೆ, ನೀವು ಹೆಂಗ್ ಬಡವರಾಗ್ತೀರಿ?
ಅಲ್ರಿ, ಬಡವ ಆಸ್ತಿ ಅದ ರೀ ನಂದು, ಕಿಶದಾಗ ರೊಕ್ಕಿಲ್ಲ. ಬಾ, ನಾನು 100 ರೂಪಾಯಿ ತೋರಿಸ್ತೀನಿ ಬೇಕಾರೆ. ಕಿಶದಾಗ ರೊಕ್ಕ ಇರಂಗಿಲ್ಲ. ಬಡವ ಅಂತಂದ್ರೆ ಏನು, ಅದು ನನ್ನ ಹೆಂಡತಿ ಮಾಡೋದು, ನಾ ಮಾಡ್ಲಿಲ್ಲ. ರೊಕ್ಕ ಕೊಟ್ಟ ನಾನೇ 4,000 ರೂಪಾಯಿ ಒಂದೊಂದು ಎಕರೆ ಜಮೀನ್ ತಗೊಂಡಿನ್ರಿ. ಇವತ್ತು ಒಂದೊಂದು ಕೋಟಿ ಆಗ್ಯಾವ, ನಾನೇನು ಮಾಡ್ಲಪ್ಪ ಅದಕ್ಕ? ಏನೇನೋ ಆಯ್ತು, ಸುಡುಗಾಡ ಆಯ್ತು. ಆದ್ರ ಅದ ಅಲ್ರಿ, ಅವ್ರು ಎಟ್ಟರೆ ಕೋಟಿ ಅನ್ನೋ ಇನ್ನ ನೀವು ಕಮ್ ಬರ್ದಿರಿ 100 ಕೋಟಿ.
ಅಲ್ಲ ಸರ್, ನೀವು ಅಫಿಡವಿಟ್ನಾಗ ಸಲ್ಲಿಸಿದ್ದು ಹೇಳಿದ್ರೆ.
ನೋಡಪ್ಪ, ಸಲ್ಸಿದ್ದಂತೂ ಸಲ್ಸಿನಿ ಅಷ್ಟು, ನನ್ನ ಕಾನೂನು ಪ್ರಕಾರ ಎಷ್ಟು ಸಲ್ಸಿನಿ ಸಲ್ಸಿನಿ. ಆದ್ರೆ ನನ್ನ ಆಸ್ತಿ ಭಾಳ ದೊಡ್ಡದದಪ್ಪ, ಅದು ನಾ ಮಾಡಿಲ್ಲ, ಅದು ಹಾಗೆ ಅದು ತಾನೇ. ನಾ ಏನು ನಾ ಯಾರಿಗೆ ಬಿಕ್ಕಿ ಬೇಡಿಲ್ಲ, ರೋಡ್ ಹಾಡಿಲ್ಲ, ರೊಕ್ಕ ತೊಗೊಂಡಿಲ್ಲ, ಏನೂ ಮಾಡಿಲ್ಲಪ್ಪ. ಎಲ್ಲ ನನ್ನ ಮತ್ತು ನನ್ನ ಮಕ್ಕಳ ಪರಿಶ್ರಮದಿಂದ ಬೆಳೆದಿರ್ತಕ್ಕಂಥ ನನ್ನ ಆಸ್ತಿ, ನನ್ನ ಹೆಂಡತಿಯ ಸಹಕಾರದಿಂದ ಬೆಳೆದಿರ್ತಕ್ಕಂಥ ನನ್ನ ಆಸ್ತಿಯಪ್ಪ ಅದು. ಮತ್ತು ಈಗ ನನ್ನ ಕಿಶದ ರೊಕ್ಕ ಇಲ್ಲ, ಮತ್ತೆ ಕೊಡ್ತಿದ್ರೆ ನೀವೇ ಒಂದೊಂದು 2 ರೂಪಾಯಿ ಕೊಟ್ಟು ಹೋಗ್ತಿದ್ದೆ. ಆಯ್ತು, ದಯವಿಟ್ಟು thank you very much.